ಹಾಸನಾಂಬೆ ಜಾತ್ರಾ ಮಹೋತ್ಸವದಲ್ಲಿ ವಿಐಪಿ ಸಂಸ್ಕೃತಿಗೆ ಬ್ರೇಕ್ ಹಾಕಿದ ಹಿನ್ನೆಲೆ ಅರಕಲಗೂಡು ಶಾಸಕ ಎ ಮಂಜು ಅವರು ತಮ್ಮ ಕುಟುಂಬ ಸಮೇತರಾಗಿ ಜಿಲ್ಲಾಡಳಿತ ಒದಗಿಸಿದ್ದ ವಿಶೇಷ ವಾಹನದಲ್ಲಿ ದೇಗುಲಕ್ಕೆ ಆಗಮಿಸಿ ನೂತನ ಶಿಷ್ಟಾಚಾರವನ್ನ ಪಾಲಿಸುವ ಮೂಲಕ ಗಮನ ಸೆಳೆದರು. ಈ ವರ್ಷ ಹಾಸನಾಂಬೆ ದರ್ಶನಕ್ಕೆ ಗಣ್ಯರ ಪ್ರವೇಶ ಮತ್ತು ವಾಹನ ಬಳಕೆಗೆ ಸಂಬಂಧಿಸಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಮಹತ್ವದ ಬದಲಾವಣೆಗಳನ್ನ ತರಲಾಗಿದೆ. ದೇವಸ್ಥಾನದ ಆವರಣಕ್ಕೆ ಗಣ್ಯರ ಖಾಸಗಿ ವಾಹನಗಳ ಪ್ರವೇಶವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ರಾಜ್ಯಪಾಲರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ನ್ಯಾಯಾಧೀಶರನ್ನ ಹೊರತುಪಡಿಸಿ ಉಳಿದೆಲ್ಲ ಸಚಿವರು, ಶಾಸಕರು ಮತ್ತು ಅಧಿಕಾರಿಗಳು ಸರ್ಕಾರಿ ಪ್ರವಾಸಿ ಮಂದಿರದವರೆಗೆ ಮಾತ್ರ ತಮ್ಮ ವಾಹನಗಳಲ್ಲಿ ಬರಬೇಕು. ಅಲ್ಲಿಂದ ಅವರನ್ನ ಜಿಲ್ಲಾಡಳಿತವೇ ವ್ಯವಸ್ಥೆಗೊಳಿಸಿದ್ದ ವಾಹನದಲ್ಲಿ ದೇವಸ್ಥಾನಕ್ಕೆ ಕರೆತರುವ ನಿಯಮವನ್ನ ಕಡ್ಡಾಯಗೊಳಿಸಲಾಗಿದೆ. ಈ ನಿಯಮದ ಅನ್ವಯ ಇಂದು ಹಾಸನಾಂಬೆಯ ದರ್ಶನಕ್ಕೆ ಆಗಮಿಸಿದ್ದ ಶಾಸಕ ಎ ಮಂಜು ಮತ್ತು ಅವರ ಕುಟುಂಬ ಸದಸ್ಯರು ಪ್ರವಾಸಿ ಮಂದಿರಕ್ಕೆ ಬಂದು ಅಲ್ಲಿಂದ ದೇವಸ್ಥಾನದ ವಾಹನದಲ್ಲಿ ದೇಗುಲದವರೆಗೆ ಪ್ರಯಾಣಿಸಿ ತಾಯಿ ಹಾಸನಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಿದ್ರು.
ಪೊಲೀಸ್ ಇಲಾಖೆ ಮತ್ತು ಇತರೆ ಸೇವಾ ವಲಯದವರಿಗೆ ಸಹಕರಿಸಬೇಕಾಗಿ ತಮ್ಮಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇವೆ.